ಅಣ್ಣ, ಏನ ರಾಣೆಬೆನ್ನೂರಿಂದನೇ ಮೆರವಣಿಗೆ ಮಾಡ್ಕೊಂಡ್ ಬಂದಿರ ತಗೊಂಡು?
ಹೌದೌದು, ರಣಮನೆ ಮೆರವಣಿಗೆ ಮಾಡ್ಕೊಂಬ.
ಓಕೆ ಅಣ್ಣ.
ಇವು ಹೆಂಗ ಬಸವಣ್ಣ ಹೋಗಿ ಮನೆ ಕಾಲು ಇಡ್ತಾರ, ಅವ್ರ ಮನ್ತ್ಯಾನ ಎಲ್ಲ ಬಂಗಾರ ಮನ್ತ್ಯಾನಾಗ್ಲಿ. 7 ಕೋಟಿ 7 ಕೋಟಿ.
ಆಮೇಲೆ ಏನ್ ಹೇಳ್ತೀರಣ್ಣ ವ್ಯಾಪಾರ?
8 ಲಕ್ಷ ಆಯ್ತವ್ರಿ.
8 ಲಕ್ಷ ಎತ್ತುಗಳನ್ನ.
ಇವು 5 ಲಕ್ಷ ಹಿಂದೆ ಮುಂದೆ ಒಂದು 10,000.
ಸ್ನೇಹಿತರೆ ನೋಡ್ರಿ, ಕತ್ಲಾಗ್ಬಿಟ್ಟೈತಿ, ಆದ್ರೂ ವಿಶೇಷವಾದ ಎತ್ತುಗಳು ಬಂದವಿಲ್ಲ ಅಲ್ಲಿ ಪೆಂಡಲ್. ಇನ್ನು ಭಾರಿ ಒಳ್ಳೆ ಮೆರವಣಿಗೆ ಮಾಡ್ಕೊಂಡ್ ತಮ್ಮ ಹತ್ರ ರಾಣೆಬೆನ್ನೂರು ನ್ಯಾರು ಇವು ಎತ್ತು. ಸ್ವಲ್ಪ ಗದ್ಲಾಕೈತಿ, ನಿಮಗೆ ತೋರಿಸ್ತಾನೆ ನಾನೀಗ ಹತ್ರ ಬರೋದಕ್ಕೆ ನಾವು, ಯಾಕಂದ್ರೆ ಇಲ್ಲಿ ಸ್ವಲ್ಪ ಬೆಳಕೈತಿ. ಸ್ವಲ್ಪ ಹಿಂಗ್ ಸರ್ ನೋಡ್ರಿ ಸ್ನೇಹಿತರೆ, ಬಂದು ವಿಶೇಷವಾದ ಎತ್ತುಗಳು. ಬರ್ರಿ ಅಣ್ಣ, ಅಲ್ಲಿ ಎತ್ತಿನ ಕಡೆ ಹೋಗ್ ಬರ್ರಿ. ನೋಡ್ರಿ ಸ್ನೇಹಿತರೆ, ಇಲ್ಲಿ ವಿಶೇಷವಾದ ಎತ್ತುಗಳು ಇವಾಗ ಬಂದಾರ ತಗೊಂಡು. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ, ಹನುಮಂತ ಅಂತ.
ಅಣ್ಣ ನಿಮ್ಮ ಹೆಸರು? ಹನುಮಂತ ಅಣ್ಣಾರ.
ಹಾ, ಬಂಗೇರ್ ಮನೆವು, ಬಂಗೇರ್ ಬಂಗೇರ್ ರಾಣೆಬೆನ್ನೂರು.
ಅಣ್ಣ ಯಾರ ಮನೆ ಎತ್ತೀವ? ಯಾವ್ದ್ರಿ? ಬಂಗ್ಯಾರ. ಯಾವ ಊರಿನ್ರಿ? ರಾಣೆಬೆನ್ನೂರು. ಓಕೆ ನೋಡ್ರಿ ಸ್ನೇಹಿತರೆ. ಅಣ್ಣ ಏನ ರಾಣೆಬೆನ್ನೂರಿಂದನೇ ಮೆರವಣಿಗೆ ಮಾಡ್ಕೊಂಡ್ ಬಂದಿರ ತಗೊಂಡು?
ಹೌದೌದು, ರಾಣೆಬೆನ್ನೂರು ಮೆರವಣಿಗೆ ಮಾಡ್ಕೊಂಬ.
ಓಕೆ ಅಣ್ಣ, ಟೋಟಲ್ ಎಷ್ಟು ಜೊತೆ ರೀ?
ಏನ್ರಿ?
ಎಷ್ಟು ಜೊತೆ ತಗೊಂಬಂದಿರಿ?
ಎರಡು ಒಂದು ಒಂಟಿ, ಎರಡು ಜೊತೆ ಒಂದು ಒಂಟಿ, ಒಂದು ಒಂಟಿ.
ಎರಡು ಜೊತೆ ಒಂದು ಒಂಟಿ ರೀ.
ಹಾ,
ಓಕೆ ಸರಿ ಅಣ್ಣ. ಅಣ್ಣ ಏನ್ ಇವು ಪ್ಯೂರ್ ಹಳ್ಳಿಕಾರ್ ತಳಿನ?
ಹಳ್ಳಿಕರ ಇವು.
ಓಕೆ ಅಣ್ಣ ಸರಿ ರೀ. ಅಣ್ಣ ಇವು ಅಲ್ಲ ಮಾಡಿವ ಇಲ್ಲ ಇನ್ನು ಮಾಡಿಲ್ಲ ಅಲ್ಲ?
ಹಲ್ಲು ಮಾಡಿಲ್ಲ.
ಓಕೆ ಬರ್ರಿ ಅಣ್ಣ, ಅಲ್ಲಿ ಒಂದು ಆ ಕಡೆ ಒಂದ್ ಸ್ವಲ್ಪ ಹೋಗೋಣ. ಓಕೆ ನೋಡ್ರಿ ಸ್ನೇಹಿತರೆ, ಅಣ್ಣ ಇದ ಒಂಟಿ ರೀ?
ಇದು ಒಂಟಿ,
ಓಕೆ ಅಣ್ಣ.
ಇದು ಒಂದ್ ಜೊತೆ.
ನೋಡ್ರಿ ಸ್ನೇಹಿತರೆ, ಇಲ್ಲಿ ಒಂಟಿ ಐತಿ, ಕತ್ಲಾಗ್ಬಿಟ್ಟ ಸ್ನೇಹಿತರೆ. ಆದಷ್ಟು ನೋಡ್ರಿ ಇಲ್ಲಿ ಸ್ವಲ್ಪ ಬೆಳಕೈತಿ. ಓಕೆ ಅಣ್ಣ, ಇವು ಅಲ್ಲಿ ಇವು
ಇವು ಅರಲ್ಲ, ಕಡೆಯಲ್ಲ ಕಡೆಯಲ್ಲ ಕಡೆಯಲ್ಲ.
ಕಡೆಯಲ್ರಿ? ಓಕೆ ಕಡೆಯಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಭಾರಿ ಮಸ್ತ್.
ನೋಡ್ರಿ ಸ್ನೇಹಿತರೆ, ಬಂತ್ ನೋಡ್ರಿ ಎತ್ತಿನ ಮೆರವಣಿಗೆ ಇಲ್ಲಿ. ಇದು ರಣದಮ್ಮ ದೇವಸ್ಥಾನ ಅಲ್ರಿ? ನೋಡ್ರಿ ಇಲ್ಲಿ ರಣದಮ್ಮನ ಗುಡಿ ಐತಿ. ರಣದಮ್ಮನ ದೇವಸ್ಥಾನದ ಹತ್ರ ಮೆರವಣಿಗೆ ಬಂತ್ ಇವಾಗ ಎತ್ತಿಂದು.
ಹಂಗ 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 ಹಿಂದ ಮುಂದೆ ನೀ ಬಾರ ಗೌಡ್ರ ಬರ್ರಿ.
ನೋಡ್ರಿ ಸ್ನೇಹಿತರೆ, ಬಂದು ಎತ್ತು ಎಲ್ಲ ವಿಶೇಷವಾದ ಎತ್ತುಗಳು ಇಲ್ಲಿ ದೇವಸ್ಥಾನದ ಹತ್ರ ಬಂದವ ನೋಡ್ರಿ ಎಲ್ಲ ಎತ್ತು.
ಒಂದ ನಿಮಿಷ ಹಿಂದ ಮುಂದೆ ನಿಲ್ಸ್ಕೇರಿ. ಓನರ್ ಹೆಸರು ಹೇಳಪ್ಪ. ಮಹೇಶ್ ಬಂಗೇರ. ಸಿದ್ಧಂ ಬ್ರದರ್ ಮಿತ್ತಾರ್ಥಂ ಸಿದ್ಧಂ ಪ್ರಾಪ್ತಂ ದೇವೋ ದೇವಾಯ ನಮಃ ಗುರುಬಲಾಯ ನಮಃ ಗುರು ವಿಷ್ಣಾಯ ನಮಃ ಸತ್ಯ ಓಂ ನಮೋ ನಾರಾಯಣಿ
ಸ್ವಲ್ಪ ಸರಿ ವಿಡಿಯೋ ಮಾಡ್ತೀನಿ.
ಹರ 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 ಹರಿಹರ ಬ್ರಹ್ಮ ಜಗಂ ಕದುಡ ಯಾವ ಯಾವ ಗುಡುವೆ ಯಾವ ಬಂಡಿ ಬಿಲ್ಲ ಯಾವ ಗಂಡಕು ಬಂಡ ಹರ್ದಯ್ಯ ಕಣ್ಣದ ನೋಡಪ್ಪ ಹಾಕಿ ಕೊಟ್ಟು ಕೇಳಪ್ಪ ಚಿಂತಿ ಪ್ರಿಯ ಯಾರು ಮಾಡಪ್ಪ ಸಂತೋಷ ಕೊಡು. ಯಾವ ಕಡೆ ಕೊಟ್ರ ಆ ದೇವ್ ಕಡೆ ಕೊಡಪ್ಪ, ಆ ದೇವಂದ್ರಂತ ಒಲಿಮೆ ಕೊಡಪ್ಪ, ಹತ್ತ ಕುದುರೆ ಕೊಡಪ್ಪ, ಆ ಮುದ್ದೆ ಕೈ ಚಿರ ಕೊಡಪ್ಪ, ಕಾಲ್ ಕಾಲಕ್ಕೂ ನೀರು ಮಾಡಂತ ಶಕ್ತಿ ಕೊಡವ, ಭಕ್ತಿ ಕೊಡುವ, ಬಲ ಕೊಡುವ, ಬಲತ್ಗಿರಿ ಕೊಡುವ, ಮಂತ್ಯಾನ ಉದ್ಧಾರ ಮಾಡುವ. ಇವು ಹೆಂಗ ಬಸವಣ್ಣ ಹೋಗಿ ಮನೆ ಕಾಲು ಇಡ್ತಾರ ಅವ್ರ ಮಂತ್ಯಾನ ಎಲ್ಲ ಬಂಗಾರ ಮಂತ್ಯಾನಾಗ್ಲಿ, ಬೆಳೆ ಒಳಗ ಹೊಲದೊಳಗ ಅವ್ರ ಮಂತ್ಯಾನದೊಳಗ ಎಲ್ಲದ್ರಾಗ ಸಮೃದ್ಧಿ ಮಾಡಿಕೊಡು. 7 ಕೋಟಿ 7 ಕೋಟಿ 7 ಕೋಟಿ.
ಹಾಕೇನಪ್ಪ?
ಹಾ, ಇಲ್ಲ ಹಾಕ್ಬೇಕ.
ತಡಿ ತಡಿ, ಆಗಿಲ್ಲ ತಡಿ. ನಾ ಇಲ್ಲಿ ಸ್ಟೇಜ್ ಮೇಲೆ ಇಲ್ದ ಒಳ ಬರ.
ಹ್ಮ್
ಹ್ಞೂ.
ಹಾ, ದೊಡ್ಡವರಪ್ಪ ಅವ್ರದ.
ಸ್ನೇಹಿತರೆ, ಏನು ಇಷ್ಟೊತ್ತು ನೀವು ಮೆರವಣಿಗೆ ವಿಡಿಯೋ ನೋಡಿದ್ರಲ್ಲ, ಸೊ ಅವ ಎತ್ತುಗಳಿವು. ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಇಲ್ಲಿ ಭಾಳ ವಿಶೇಷವಾದಂಥ ಒಂದು ಪೆಂಡಲ್ ಹಾಕಿ ಭಾರಿ ಒಳ್ಳೆ ಅರೇಂಜ್ಮೆಂಟ್ ಮಾಡಿ ಇವನ್ನ ಎತ್ತನ್ನ ಒಳ್ಳೆ ಗ್ರ್ಯಾಂಡ್ ಮೆರವಣಿಗೆ ಮಾಡ್ಕೊಂಡು ತಗೊಂಬಂದಾರ ಅಣ್ಣಾರ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ರೀ?
ಹನುಮಂತ್ ಅಂತ.
ಹನುಮಂತ ಅಣ್ಣಾರ. ಓಕೆ, ಹನುಮಂತ ಅಣ್ಣಾರ ಯಾವ ಊರಾರ ರೀ?
ರಾಣೆಬೆನ್ನೂರು.
ರಾಣೆಬೆನ್ನೂರು ರೀ. ರಾಣೆಬೆನ್ನೂರಾಗ ಯಾರ ಮನೆ ಅಣ್ಣ?
ಬಂಗೇರ್ ಮನೆಯವ್ರು.
ಬಂಗೇರ್ ಮನೆಯಾರ. ಓಕೆ ಸರಿ ಅಣ್ಣ. ಇವು ಎಲ್ಲ ಎತ್ತು ಹಂಗಾರ ಬಂಗೇರ್ ಮನೆಯಾರ ಇವು.
ಹ್ಞೂ,
ಓಕೆ ಅಣ್ಣ. ಅಣ್ಣ ಇವು ಏನು ವಿಶೇಷ ಈ ಎತ್ತುಗಳೊಳಗೆ?
ಇದು ಹಳ್ಳಿಕಾರ್ ದನ ರೀ. ಹ್ಞೂ, ಪ್ಯೂವರ್.
ಹಳ್ಳಿಕಾರ ಅಂದ್ರೆ ಪ್ಯೂರ್. ಹ್ಞೂ ರೀ, ಪ್ಯೂರ್ ಹಳ್ಳಿಕಾರ್.
ಹಂಗಂದ್ರೆ ವಿಶೇಷ
ಹ್ಞೂ ಅಣ್ಣ. ಅಂದ್ರೆ ಈ ಜಾತಿ ಕುಲ ಈಗ ಸಿಗೋದು ಕಡಿಮೆ ರೀ.
ಸಿಗ ಕಮ್ಮಿ.
ಹ್ಞೂ ರೀ, ಭಾಳ ಕಮ್ಮಿ. ಓಕೆ ಅಣ್ಣ. ಆಮೇಲೆ ಏನು ಹೇಳ್ತೀರಣ್ಣ ವ್ಯಾಪಾರ?
8 ಲಕ್ಷ ಹೇಳ್ತಾವ್ರಿ.
8 ಲಕ್ಷ.
ಹ್ಞೂ,
8 ಲಕ್ಷ ಅಂತ ನೋಡ್ರಿ ಸ್ನೇಹಿತರೆ, ಇವು ಭಾರಿ ಅದಾವು. ಆಮೇಲೆ ಅಣ್ಣ ಎಲ್ಲಿಗೆ ಬಂದ್ರೆ ಕೊಡೋದ್ರಿ? ಲಾಸ್ಟ್ ಎಲ್ಲಿಗೆ ಬಂದ್ರೆ ಕೊಡೋದಣ್ಣ?
ಅದ ಫೈನಲ್
ಫೈನಲ್ 8 ರೀ.
8.
ಫೈನಲ್ 8 ಅಂತ ನೋಡ್ರಿ ಸ್ನೇಹಿತರೆ. ಓಕೆ, ಫೈನಲ್ 8 ಲಕ್ಷ ಫಿಕ್ಸ್ ಅಣ್ಣ, ಏನು ಹೆಚ್ಚು ಕಮ್ಮಿ ಇಲ್ಲ, ಚೌಕಾಶಿ ಇಲ್ಲ, ಫಿಕ್ಸ್.
ಏನಲ್ರಿ?
8 ಆದ್ರೆ ಕೊಡೋದು, ಇಲ್ಲ ಅಂದ್ರೆ ಇಲ್ಲ.
ಇಲ್ಲ.
ಓಕೆ ಸರಿ ಅಣ್ಣ. ಬಂದು ನೋಡ್ರಿ ಸ್ನೇಹಿತರೆ, ಇವು ಎತ್ತು ಅವು ಏನು ಸಣ್ಣ ನೋಡಿದ್ವಲ್ಲ ಈಗಾಗಲೇ. ಇವು ಅದ್ರಾಗ ಇವು ದೊಡ್ಡ ಏನು ಎತ್ತದವಲ್ಲ, ಈಗ ಇವನು ಇದ್ರ ಪಕ್ಕಕ್ಕೆ ಒಂದು ಮಗ್ಲಿಗೆ ಹತ್ಕೊಂಡ ಒಂದು ಪೆಂಡಾಲ್ ಐತಿ, ಅಲ್ಲಿ ಕಟ್ಟಾಕತ್ತಾರ.
ಹಾಂ ಹಾಂ, ಕರೆಕ್ಟ್ ಆಯ್ತಾ? ಕರೆ ಇಲ್ಲಿಗೆ
ಭಾರಿ ಅದ ನೋಡಿ,
ಚಂದ ಬಾ, ಚಂದ ಬಾ.
ಕಟ್ಟಾಕತ್ತಾರ ನೋಡ್ರಿ ಸ್ನೇಹಿತರೆ ಈಗ ಎಲ್ಲ ಎತ್ತುಗಳನ್ನು.
ಹ್ಞೂ
ಸ್ನೇಹಿತರೆ, ಇವಾಗ ಅವೇನು ಕರುಗಳು ನೋಡಿದ್ರಲ್ಲ, ಈಗ ಅದಾದ್ಮೇಲೆ ಕೆಲವೊಂದು ಮೆರವಣಿಗೆಗೆ ನೀವು ದೊಡ್ಡ ಎತ್ತು ಕೂಡ ನೋಡಿದ್ರಿ.
ಹ್ಞೂ,
ಸೊ ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಇವರವೇ ಅಣ್ಣಾರ್ ಇವು. ಇದೇನು ಪೆಂಡಾಲ್ ಐತಲ್ಲ, ಇದ್ರ ಮಗ್ಲಿಗೆ ಐತಿ ಇದನ್ನು ಪೆಂಡಾಲ್, ಇಲ್ಲೇ ಕಟ್ಟ್ಯಾರ ಇವರು. ಅಣ್ಣಾರ, ಇವು ಮೊದಲನೇ ಜೊತೆ ರೀ, ಇವೇನು ಹಲ್ ಮಾಡಿ ಒಂಟಿನ ಇದು?
ಇದು ಒಂಟಿ ಒಂಟಿ ರೀ, ಸಿಂಗಲ್ ಸಿಂಗಲ್ ಒಂದೇ ಅಲ್ಲ, ಎರಡಲ್ಲ ರೀ.
ಹಲ್ಲು ಎರಡು ಹಲ್ಲು. ಓಕೆ, ಎರಡು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಎರಡು ಹಲ್ಲು. ಆಮೇಲೆ ಅಣ್ಣ ವ್ಯಾಪಾರ ಹೇಳ್ತೀರಣ್ಣ?
ಇದು 2.5 ಲಕ್ಷ ಆಯ್ತಾವ್ರಿ ಒಂದು ಒಂಟಿಗೆ.
ಬರೀ ಒಂಟಿಗೆನ 8.5 ಲಕ್ಷ ಅಣ್ಣ?
ಎರಡೂವರೆ ಎರಡೂವರೆ 2.5 ಲಕ್ಷ ಫೈನಲ್.
ಸಾರಿ, 2.5 ಲಕ್ಷ. ಓಕೆ, ಫೈನಲ್ ಎಲ್ಲಿಗೆ ಬಂದ್ರೆ ಕೊಡೋದಣ್ಣ?
ಒಂದು 10,000 ಹಿಂದೆ ಮುಂದೆ ಬಂದ್ರೆ ಬಿಡ್ತಾರೆ.
ಹ್ಞೂ ಅಣ್ಣ, ಒಂದು ಒಟ್ಟು ನೀವು ಏನೇನು ರೇಟ್ ಹೇಳ್ತೀರಿ ಎಲ್ಲವಕ್ಕೂ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಆಕತ್ತಣ್ಣ, ಕಮ್ಮಿ.
ಆಕತಿ.
ಓಕೆ ಅಣ್ಣ. ಆಮೇಲೆ ಇದು ಅಣ್ಣ, ಇದು ಒಂಟಿನಾ?
ಇದು ಜೊತೆ ಜೊತೆ, ಇದು ಜೊತೆ.
ಇವು ಎರಡು ಜೊತೆ ಅಲ್ಲ? ಓಕೆ, ಓಕೆ, ಎರಡು ಜೊತೆ ಅಂತ ಅಣ್ಣ. ಇವು ಹಲ್ಲು ಕಡೆ ಹಲ್ಲು.
ಅಲ್ಲ ಕಡೆ ಅಲ್ಲ.
ಓಕೆ, ಎರಡು ಕಡೆ ಹಲ್ಲಲ್ರಿ.
ಹ್ಞೂ ರೀ.
ಆಮೇಲೆ ಏನು ಹೇಳ್ತೀರಿ ಅಣ್ಣ ವ್ಯಾಪಾರ?
ಇವಕ್ಕೆ 5 ಲಕ್ಷ ಆಯ್ತವ್ರಿ.
5 ಲಕ್ಷ ಅಣ್ಣ.
ಹ್ಞೂ.
ಎಲ್ಲಿಗೆ ಅಣ್ಣ ಕೊಡೋದು ಲಾಸ್ಟ್?
ಇವು 5 ಲಕ್ಷ ಹಿಂದೆ ಮುಂದೆ ಒಂದು 10,000 20,000 ಹಿಂದೆ ಮುಂದೆ ಬಂದ್ಬಿಡ್ತು.
ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಕೊಡೋದ್ರಿ ಅಣ್ಣ. ಓಕೆ ಅಣ್ಣ. ಅಣ್ಣ ಬರ್ರಿ ಅಣ್ಣ. ಓಕೆ ಸ್ನೇಹಿತರೆ ನೋಡ್ರಿ, ಇವು ಒಂದು ಕೊನೆ ಜೊತೆ ಇವರು ಅಣ್ಣಾರು. ಅಣ್ಣ ಇವು ಅಣ್ಣ ಹಲ್ಲು
ಅಲ್ಲ ಇವು ಕಡೆ ಅಲ್ಲ, ಇದು ಅಲ್ಲ ಬಾಯ್ಗುಡ ಅದಲ್ಲ.
ಬಾಯ್ಗುಡೆ ಆಲ್ರೆಡಿ. ಓಕೆ ಅಣ್ಣ. ಅಣ್ಣ ಏನು ಹೇಳ್ತೀರಿ ವ್ಯಾಪಾರ?
ಇವು 2.5 ಲಕ್ಷ ಆಯ್ತವ್ರಿ ಜೊತೆ.
2.5 ಲಕ್ಷ ರೂಪಾಯಿ ಹೇಳ್ತೀರಿ ಜೊತೆಗೆ. ಓಕೆ ಅಣ್ಣ. ಲಾಸ್ಟ್ ಅಣ್ಣ ಅವು ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಹಾಕೋಣ. ಓಕೆ ಸರಿ ಅಣ್ಣ. ಅಣ್ಣ ಏನು ಇವು ಎಲ್ಲರೂ ಎಲ್ಲ ಎತ್ತನು ಬಂಗೇರ್ ಮನೆಯವ್ರವೇ?
ಏ ಇಲ್ಲ, ಇದು ಹುಳಿ ಹಳ್ಳಿಯವ್ರ ಮನೆ.
ಇದು ಹುಳಿ ಹಳ್ಳಿಯಾರ್ದೇನ್ರಿ? ಓಕೆ ಸರಿ ಅಣ್ಣ. ಅಣ್ಣ ಏನು ಇಷ್ಟು ಗ್ರ್ಯಾಂಡ್ ಮೆರವಣಿಗೆ ಮಾಡ್ಕೊಂಡು ಎಲ್ಲ ಬ್ಯಾಂಡ್ ಬಾಜಾ ತಗೊಂಡು ಇಷ್ಟು ಮಸ್ತ್ ಗ್ರ್ಯಾಂಡ್ ನೀವು ತೊಗೊಂಬಂದಿರಿ ಇವತ್ತು ಎತ್ತು ಇಲ್ಲಿ ದೇವ್ರಗುಡ್ಡ ಜಾತ್ರೆಗೆ, ಯಾವ ಕಾರಣಕ್ಕೆ ಇಷ್ಟೊಂದು ಗ್ರ್ಯಾಂಡ್ ಅಂತ ಅಣ್ಣ?
ಈಗ ಖುಷಿಯಿಂದ ಇದನ್ನ ಜಾತ್ರೆ ಮಾಡಿ ಹೋಗೋಣ ಅಂತ ರೈತರು ತಗೊಂಬಂದವಿ, ಚಂದ ಹಬ್ಬ ಮಾಡ್ಕೊಂಡು ಹೋಗೋಣ ಅಂತ ಪ್ರೀತಿ, ಹಾಂ ಪ್ರೀತಿಯಿಂದ.
ಹ್ಞೂ ರೀ. ಓಕೆ ಸರಿ ಅಣ್ಣ. ಒಟ್ಟು ಬಸವಣ್ಣನ ಬೆಳೆಸ್ಬೇಕು ಅನ್ನೋ ಉದ್ದೇಶ ನಿಮ್ದೈತಿ, ಎಲ್ಲರೂ ಎತ್ತು ಕಟ್ಬೇಕು, ತಳಿ ಬೆಳೆಸ್ಬೇಕು, ಹಳ್ಳಿಕಾರ್ ತಳಿನ ಅನ್ನೋ ಉದ್ದೇಶ ಅಣ್ಣ ನಿಮ್ದು.
ಹ್ಞೂ ಕಟ್ಬೇಕು, ಬೆಳೆಸ್ಬೇಕು ಅಂತ. ಹೌದು ರೀ.
ಓಕೆ ಸರಿ ಅಣ್ಣ. ಅಣ್ಣ ನಿಮ್ದು ಒಂದು ಫೋನ್ ನಂಬರ್ ಹೇಳ್ರಿ.
9742 4 55 00 4 ಹನುಮಂತ್ ಅಂತ.
9742 4 55 00 4. ಹೆಸರು ಏನಂದ್ರಿ ಅಣ್ಣ? ಹನುಮಂತ ಅಣ್ಣಾರಲ್ರಿ. ಓಕೆ ಸರಿ ರೀ ಅಣ್ಣ. ಸ್ನೇಹಿತರೆ ನೋಡ್ರಿ, ಇವೇನು ಇವಾಗ ಎತ್ತು ನೋಡಿದ್ರಲ್ಲ, ಸ್ವಲ್ಪ ಕತ್ಲೈತಿ, ಆದರೂ ಆದಷ್ಟು ನೋಡ್ರಿ ಇಲ್ಲಿ ಬ್ಯಾಕ್ ಸೈಡಿಂದ ತೋರ್ಸಾತಾನೆ ನೋಡ್ರಿ ಹೆಂಗದು. ಭಾರಿ ಒಳ್ಳೆ ಗ್ರ್ಯಾಂಡ್ ಮೆರವಣಿಗೆ ಮಾಡ್ಕೊಂಡು ತಗೊಂಬಂದಾರ ಇದನ್ನು. ನೋಡ್ರಿ, ಇದು ಒಂದ ಏನು 8.5 ಹೇಳಿದ್ರಲ್ಲ ಅದೇ ಇದು ಭಾರಿ ಅದ ನೋಡ್ರಿ.
ದನಗಳ ಜಾತ್ರೆ ಅಣ್ಣ.
ಸ್ನೇಹಿತರೆ ನೋಡ್ರಿ, ಇಲ್ಲಿ ನಮಗೆ ದೇವರಗುಡ್ಡ ಜಾತ್ರೆ ಒಳಗೆ ಒಬ್ರು ಅಣ್ಣಾರ ಕುಡ್ಯಾರ. ಇವರು ಒಂದು ಪಾಂಪ್ಲೆಟ್ ತೊಗೊಂಬಂದಾರ ಇಲ್ಲಿ.
ಅಕ್ಕಿ ಆಲೂರು,
ಯಾವ ರೀ?
ಅಕ್ಕಿ ಆಲೂರು ಅಣ್ಣ.
ಅಕ್ಕಿ ಆಲೂರ ರೀ. ಓಕೆ, ಏನು ಪಾಂಪ್ಲೆಟ್ ತೊಗೊಂಬಂದಿರಿ? ಎದ್ರದ್ದು?
ಇವು ದನಗಳ ಜಾತ್ರೆ ಅಣ್ಣ.
ದನಗಳ ಜಾತ್ರೆ.
ಹಾಂ ಅಣ್ಣ, ಅಕ್ಕಿ ಆಲೂರು ಅಣ್ಣ.
ಎಲ್ಲಿ? ಅಕ್ಕಿಯಾಲೂರಾಗ. ಕೃಷಿ ಮೇಳ ಮತ್ತು ದನಗಳ ಜಾತ್ರೆ, ಅಕ್ಕಿಯಾಲೂರು, ತಾಲೂಕು ಹಾನಗಲ್.
ಹೌದಣ್ಣ. ಹಾಂ ಅಣ್ಣ, ಜಿಲ್ಲಾ ಹಾವೇರಿ.
2026 ಫೆಬ್ರವರಿ 10ರಿಂದ 17ರವರೆಗೆ ರೈತ ಮಿತ್ರರ ಜಾತ್ರೆ, ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ನಡೆಯುತ್ತಿರುವ ಜಾತ್ರೆ.
ಹಾಂ ಅಣ್ಣ, ಹೌದು.
ಯಾವ ಜಾಗದಾಗಿತ್ತಣ್ಣ ಇದು?
ಇದು APMC market ಅಣ್ಣ.
ಚನ್ನವೀರೇಶ್ವರ ಜಾನುವಾರು ಉಪಮಾರುಕಟ್ಟೆ ಪ್ರಾಂಗಣ. ಸರಿ ಅಣ್ಣ, ಓಕೆ ಓಕೆ.
ಹೌದಣ್ಣ.
ನೋಡ್ರಿ ಸ್ನೇಹಿತರೆ, ಇದು ಎಷ್ಟು ಜನ ವ್ಯಾಪಾರಸ್ಥರು ನೋಡತ್ತೀರಿ. ಸೊ ಆದಷ್ಟು ಈ ಜಾತ್ರೆಗೆ ಎಲ್ಲರೂ ಬರೋಕ್ಕೆ ಪ್ರಯತ್ನ ಮಾಡಿರಿ. ಈ ಜಾತ್ರೆನ, ಅಕ್ಕಿಯಾಲೂರು ದನಗಳ ಜಾತ್ರೆನ ಬೆಳ್ಸೋಕ್ಕೆ ಪ್ರಯತ್ನ ಮಾಡಿರಿ ಅಂತ ನಾನು ಕೇಳ್ಕೊತೇನೆ ಸ್ನೇಹಿತರೆ. ಈ ಪಾಂಪ್ಲೆಟ್ಸ್ ನೋಡಿದ್ರಲ್ಲ, ಸೊ ಇದ್ರಾಗೆಲ್ಲ ಮಾಹಿತಿ ಕೂಡ ಐತಿ ನೋಡ್ರಿ, ಓದ್ ಕೇಳ್ರಿ. ಅದ್ರ ಪ್ರಕಾರ ನೀವು ಕೂಡ ಮಾಹಿತಿ ತಗೊಂಡು ಇದಕ್ಕೆ ಬರೋರಾಗಲಿ ಜಾತ್ರೆ ನೋಡೋಕ್ಕೆ ಅಥವಾ ವ್ಯಾಪಾರ ಮಾಡೋಕ್ಕಾಗಲಿ ಎಲ್ಲರೂ ಬರೀ.
ಒಂದು ವಾರ ಇರ್ತೈತೆ ಅಣ್ಣ.
ಏನ್ರಿ ಅಣ್ಣ?
ಒಂದು ವಾರ ಇರ್ತೈತೆ ಅಣ್ಣ. ಫೆಬ್ರವರಿ 10ರಿಂದ 17ರ ತನಕ ಐತಿ ಜಾತ್ರೆ.
ಹಾಂ ಹಾಂ, ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಹಾಂ, ಒಂದು ವಾರದ ತನಕ ಪ್ರತಿ ದಿವಸನೂ ಊಟದ ಉಪಹಾರ, ದನಗಳಿಗೆ ಮೇವು ಪ್ರತಿಯೊಂದು ಮಾಡಿರ್ತೈತಿ.
ಓಕೆ. ಹ್ಞೂ ಅಣ್ಣ. ಹ್ಞೂ ರೀ.
ಬಂದವರಿಗೆ ಭಾಳ ಒಳ್ಳೇದಾಗ್ತೈತಿ. ಬೇರೆ ಚಲೋ ಚಲೋ ಜಾತಿ ಕರುಗಳು, ಆಮೇಲೆ ಹಳ್ಳಿಕಾರ ಆಕಳುಗಳು, ದನಗಳು, ಜೊತೆಗಳು, ಕರುಗಳು ಮೇನ್ ನಮ್ಮ ಕಡೆ ಬರೋ ಅಂಥವು.
ಹ್ಞೂ ರೀ. ಹ್ಞೂ ಹ್ಞೂ ರೀ. ಹ್ಞೂ ರೀ.
ಹಲ್ ಮಾಡ್ಲಿಲ್ಲದು ಎರಡಲ್ಲಿನೂ ನಾಲ್ಕಲ್ಲಿನೂ.
ಹಾಂ, ಕೃಷಿ ಮೇಳ ಅಂದ್ರೆ ಏನೇನು ಇರ್ತೈತೆ ರೀ, ಏನೇನು ಐತ್ರಿ?
ಕೃಷಿ ಮೇಳ ಅಂತಂದ್ರೆ ಸಸ್ಯಗಳು, ಈಗೇನು ನೀವು ನರ್ಸರಿ ಏನು ಮಾಡಿರ್ತಾರಲ್ಲ, ಈಗ ಎಲ್ಲೂ ಸಿಗ್ಲಾರದು ಗಿಡಗಳು ಸಿಗ್ತಾವೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಆಮೇಲೆ ಮೇನ್ ಅಡ್ಕಿ ಹೆಂಗೆ ಬೆಳಿಬೇಕು, ಆಮೇಲೆ ನಮ್ಮ ಸೈಡ್ ಭಾಗದಾಗ ರೋಗಗಳು ಭಾಳ ಅದಾವು, ಆ ರೋಗಗಳನ್ನ ಹೆಂಗೆ ಕಂಟ್ರೋಲ್ ಮಾಡಬೇಕು, ಆಮೇಲೆ ಈಗೇನು ನೀವು ಸಾವಯವ ಕೃಷಿ ಏನೈತಲ್ಲ ಅದ್ರ ಬಗ್ಗೆ ಮಾಹಿತಿ ಸಂಬಂಧನ ಈ ವರ್ಷದ ಕೃಷಿ ಮೇಳ ಮಾಡ್ತಾ ಇದ್ದೇವೆ ಅಣ್ಣ.
ಹ್ಞೂ ರೀ. ಹ್ಞೂ ರೀ. ಓಕೆ, ಸರಿ ಅಣ್ಣ. ಅಣ್ಣ, ಏನಾರ ಡೌಟ್ಸ್ ಇದ್ರೆ ನಿಮಗೆ ಫೋನ್ ಹಚ್ಚಿ ಕೇಳಿದ್ರೆ ನೀವು ಅವರಿಗೆ ಹೇಳ್ತೀರಿ.
ಹಾಂ, ಮಾಡ್ರಣ್ಣ. ಇದ್ರ ಮೇಲೆ 4 ಜನ ನಂಬರ್ ಐತಿ, ನಮ್ಮ ಅಣ್ಣಾರ್ದು, ಅಪ್ಪಾರ್ದು, ಊರಿನ ಹಿರಿಯರ್ದು ಐತಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಹಂಗೇನಾರು ಇದ್ದಾಗ ಅವ್ರಿಗೆ ಕಾಲ್ ಮಾಡ್ರಿ, ಅವ್ರು ಪ್ರತಿಯೊಂದು ಮಾಹಿತಿ ಕೊಡ್ತಾರೆ.
ಹ್ಞೂ ರೀ. ಅಲ್ಲ, ಒಂದು ನಂಬರ್ ಹೇಳ್ರಿ ನಿಮ್ದು, ಹೇಳ್ಬಿಡ್ರಿ. ಅವಾಗ ಸಣ್ಣ ಅಕ್ಷರದಾಗ ಅದಾವು, ಇಡೋದಾಗ ಗೊತ್ತಾಗಲ್ಲ.
ನಂಬರ್ ತಗೋರಿ, 9901323316.
99 013 23316. ಹೆಸರು ರೀ?
ಅಮರ್ ಬೆಲ್ಲದಂತಂದು.
ಅಮರ್ ಬೆಲ್ಲದಂತ.
ಹಾಂ ಅಣ್ಣ, ಪ್ರಾಪರ್ ಅಕ್ಕಿ ಅಲ್ಲವ್ರಣ್ಣ.
ಪ್ರಾಪರ್ ಅಕ್ಕಿ ಅಲ್ವರ ನೀವು? ಸರಿ, ಓಕೆ ಅಣ್ಣ.